ಆಲ್ರೆಡಿ ಧರ್ಮೇಂದ್ರ ಸರ್ ಅವರು ತುಂಬಾ ಕವರ್ ಮಾಡ್ಬಿಟ್ಟಿದ್ದಾರೆ. ಸೊ ನಾವು ಎಷ್ಟೇ ಮಾತಾಡಿದ್ರು ಸ್ವಲ್ಪ ಮಾತಾಡೋದ್ಮೇಲೆ ನಾವು ಮಾತಾಡೋದನ್ನ ಆಕ್ಚುಲಿ ಮಾತಾಡೋದಕ್ಕಿರಲ್ಲ. ಬಟ್ ಸರ್ ಹೇಳಿದಂಗೆನೆ ನನಗೂ ಎಲ್ಲೇ ಶೂಟ್ ಹೋದ್ರು ಏನೇ ಆದ್ರೂ ವಾಪಸ್ ಮೈಸೂರಿಗೆ ಬರೋದು ತುಂಬಾ ಖುಷಿ ಆಗುತ್ತೆ. ಇದುವರೆಗೂ ನಾನು ಊರ್ ಬಿಟ್ಟಿಲ್ಲ. ಯಾವುದೇ ಶೂಟಿಂಗ್ ಹೋದ್ರು ಮನೆಗೆ ವಾಪಸ್ ಬರ್ತೀವಿ, ಮೈಸೂರಿಗೆ ವಾಪಸ್ ಬರ್ತೀವಿ, ಬೆಂಗಳೂರಲ್ಲಿ ಶೂಟ್ ಮಾಡಿದ್ರು. ಯಾಕಂದ್ರೆ ನನ್ನ ಊರಿನ ಮೇಲಿನ ಪ್ರೀತಿ ನನಗೆ ಅಷ್ಟಿದೆ. ನಾವು ಹಂಗೆ ಕಾರ್ಪೊರೇಷನ್ ಅವ್ರಿಗೆ ಬ್ಲೇಮ್ ಮಾಡಬಾರ್ದು ಅಂತ ಹೇಳುದು. I think ಅದು ನಾವು ಮನೆಯಿಂದಾನೇ ಶುರು ಮಾಡ್ಬೇಕು. ನಾವು ಹೆಂಗೆ ಕಸನ ಆಚೆ ಕೊಡ್ತೀವಿ, ಸೆಗ್ರಿಗೇಟ್ ಮಾಡಿ ವೆಟ್ ವೇಸ್ಟ್ ಏನು ಡ್ರೈ ವೇಸ್ಟ್ ಏನು ಕೊಟ್ರೆ ಹೆಚ್ಚು ಹೆಚ್ಚು ಏರಿಯಾಸ್ ನ ಕವರ್ ಮಾಡ್ಲಿಕ್ಕೆ ನಾವು ಹೆಲ್ಪ್ ಮಾಡ್ತೀವಿ. ಅಂಡ್ ನಮ್ಮ ಮನೆ ಮುಂದೆ ನಮ್ಮ ಮನೆ ಹೆಂಗ್ ಸ್ವಚ್ಛವಾಗಿ ಇಟ್ಕೊಳ್ತೀವೋ ನಮ್ಮ ಮನೆ ಮುಂದೆ ಕೂಡ ನಾವು ಅಷ್ಟೇ ಕ್ಲೀನ್ ಆಗಿ ಇಟ್ಕೊಂಡ್ರೆ I think ಇಡೀ ಊರು ಅಷ್ಟೇ ಕ್ಲೀನ್ ಆಗಿರುತ್ತೆ. ಈಗ ಸರ್ ಮೆನ್ಷನ್ ಮಾಡಿದ್ರು 7 ಪ್ಲೇಸ್ ಹೋಗಿದ್ರಿ ಅಂತ. ಈ ವರ್ಷ ವಾಪಸ್ ಫಸ್ಟ್ ಪ್ಲೇಸ್ ತರೋಣ. ಅಂಡ್ ಎಲ್ಲಾ ಬೇರೆ ಊರವರು ಮೈಸೂರಲ್ಲಿ ಯಾಕಿಲ್ಲ ಅಂತ ಹೊಟ್ಟೆ ಉರ್ಕೋಬೇಕು. ಸರ್ ಹೇಳ್ದಂಗೆ ಅದನ್ನ ಮಾಡೋಣ. ಅಂಡ್ ಯಾವುದೇ ಅಭಿಯಾನ ಆಗ್ಲಿ, ಏನೇ ಸ್ವಚ್ಛ ಭಾರತ್ ಏನೇ ಇದ್ರೂನು ನಾನು ಖಂಡಿತ ಪಾರ್ಟಿಸಿಪೇಟ್ ಮಾಡ್ತೀನಿ. ಇದಕ್ಕೂ ಮುಂಚೆ ನಾವು let's do it Mysuru ಅಂತ ಒಂದು ಸಂಸ್ಥೆ ಇತ್ತು. ಸೊ let's do it ಮೈಸೂರಲ್ಲಿ ಕೂಡ ನಾವು ಏರಿಯಾಸ್ ನ ಕ್ಲೀನ್ ಮಾಡ್ತಾ ಇದ್ವಿ. ಸ್ಟೂಡೆಂಟ್ಸ್, ಡಾಕ್ಟರ್ಸ್, ಇಂಜಿನಿಯರ್ಸ್ ಎಲ್ಲರೂ ಒಂದು ಗ್ರೂಪ್ ಮಾಡಿ ಮಾಡ್ತಿದ್ದೆ. ನಾನು ಕೂಡ ಸಂಸ್ಥೆಯಲ್ಲಿದ್ದೆ. ಸೊ ನಾನು ಆಗ ನನ್ನ ಕಾಲೇಜಿಂದ ಹಲವಾರು ಬಾರಿ ಹೋಗಿ ಕ್ಲೀನ್ ಮಾಡಿದ್ದುಂಟು. ಇದನ್ನ ಮತ್ತೆ ಕಂಟಿನ್ಯೂ ಮಾಡೋದಕ್ಕೆ ನೀವೆಲ್ಲರೂ ನನ್ಗೊಂದು ಅವಕಾಶ ಕೊಡಿ.